ನೀವು ಹಾಕೊಳ್ಳಿ. ಹಾಂ, ಮಾಡ್ತಾ ಇದ್ದೀವಲ್ಲ ಮನೆಯಲ್ಲಿ. ನೀವು ಸೈಜ್ ಸುಮ್ಮನೆ ಹಂಗೆ ಸ್ಟೋರ್ ಮಾಡಿ ಇಟ್ಟಿದ್ದೀವಿ.
ಎಲ್ಲ ಇಟ್ಟಿದ್ದೀವಿ. ಶಾವಿಗೆ ಮನೆ.
ಹ್ಞೂ, ಅಲ್ಲಿದೆ ಕರೆಕ್ಟ್.
ಅದೇ ಶಾವಿಗೆ ಮಾಡ್ತಾರಲ್ಲ, ನೋಡಿದ್ದೀರಲ್ಲ?
ನೋಡಿ ನೋಡಿ, ಹ್ಞೂ, ಧಾರವಾಡನಾಗೆಲ್ಲ.
ನಮ್ಮ ಮನೇಲಿ ಎಲ್ಲ ಮಾಡ್ತಾ ಇದ್ರು.
ಶಾವಿಗೆ ಮಾಡ್ತಿದ್ರು ಮುಂಚೆ, ಒಂದೊಂದು ತಿಂಗಳು ಮಾಡಿ.
ಹಾಂ, Okay, right.
ನೀವು ಹೋಗ್ರಿ ಹಿಂಗೆ ಒಬ್ರು ಆದ್ಮೇಲೆ ಒಬ್ರು ಹೋಗಿ.
ನೀವು ಬಂದಿರೋ ಒಂದು ಯಾವುದೋ ಒಂದು ನೆನಪು ಉಳಿದು ಅಂತ ಹೇಳಿ.
ಏ ಹೌದು ಹೌದು.
ಬರ್ಮ. ಮತ್ತೆ ಸುಜಾತ ಬರ್ಬೇಕಾ?
ಬನ್ನಿ.
ಬಾ.
ಸುಜಾತ ಅಕ್ಕ ನೀವು.
ಬಾರಮ್ಮ ನೀನು.
ನೀವು ಇನ್ನೂ ಸ್ವಲ್ಪ ಕೊಡ್ರಿ ಸುಜಾತ.
ಐತಿಲ್ಲಿ.
ಮತ್ ಬಟನ್ ಚಾಲು ಮಾಡ್ದಾರ್ಲೆ ನೀರ್ ಬರ್ತದ.
ಹಾಂ, ಬಾ. ಇಲ್ಲ, ಇಲ್ಲಿ ಐತಿ ಬಾ.
ಇಲ್ಲ ಇಲ್ಲ, ಚಾಲು ಮಾಡಬೇಡ ಈಗ.
ಅಲ್ಲಿ ಚಾಲು ಮಾಡಿ ಬಾ, ಇಲ್ಲಿ ಬರಲ್ಲ ಇಲ್ಲಿ.
ಇಲ್ಲಿಂದ ಚಾಲು ಆಗ್ತದಮ್ಮ, ಚಾಲು ಮಾಡಿಬಿಡ್ನಿ.
ಐತೆ ಬಾ.
ಕರೆಂಟ್ ಹೋಗೈತೆ ನೋಡು.
ಹಾಂ.
ಕರೆಂಟ್ ಹೋಗಿ
ನಡೀತದವು ಬಾ.
ನೋಡು.
ಕರೆಂಟ್ ಹೋಗೈತೆ.
ಹಾಂ,
ಹಲೋ,
ಕರೆಂಟ್ ಹೋಗೈತೆ.
ಕರೆಂಟ್ ಹೋಗೈತೆ.
ಹೋಗೈತಿ.
ಹಾ.
ಆಯ್ತು ಬಾ.
ಆಯ್ತು, ಇರಲಿ.
This is all culture in the rural areas. So in city, Delhi, Bengaluru, nobody will follow all those things, very rare. And ಇದೆಲ್ಲ
ಇಲ್ಲ, ಚಾಲು ಮಾಡಬೇಡೇನು.
ಇದು ಹೆಚ್ಚು
ದಾರ ಇದು ಸರಿ, ಸ್ವಲ್ಪ ಕೊಡ್ರಿ.
ಇದ್ರ.
ಹಾಂ, ಅದೇ ನೀವು ಹಾಕಿ ಈಗ ಪೂಜೆ ಮಾಡಿ.
ಈ ಕಡೆ ಬರ್ರಿ. ನೀವು ಸರ್ ಹತ್ರ ಬರ್ರಿ. ಹ್ಞೂ.
ಬರಾತದ.
ಎಲ್ಲರೂ ಕೈ ಹಚ್ಚಿರಿ.
ನಿನ್ ಬರಾತದ, ಬೆಂಡಾಗ್ಬೇಡ.
ನೀರು John. It will come in the YouTube channel. You may be watching it. You watching it? We have a YouTube channel. ಹಚ್ಚಿದೆ ಹಚ್ಚಿಲ್ಲ. ಓಂ ತ್ರ್ಯಂಬಕಂ ಯಜಾಮಹೇ ಸುಗಂಧಿ ಪುಷ್ಟಿವರ್ಧನಂ ಉರ್ವಾರುಕಮಿವ ಬಂಧನಾನ್ ಮೃತ್ಯೋರ್ಮುಕ್ಷೀಯಮಾಮೃತಾತ್. ಸರ್ವಮಂಗಲ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೆ ತ್ರ್ಯಂಬಕೆ ಗೌರಿ ನಾರಾಯಣೇ ನಮೋಸ್ತುತೆ. ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭಾ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಓಂ ಶಾಂತಿ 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 ಶಾಂತಿ.
ಬರವಾತು.
ನಾನು ಮೃತ್ಯೋರ್ಮುಕ್ಷೀಯ ಮಾಮೃತಾತ್. ಸರ್ವಮಂಗಲ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೆ ತ್ರ್ಯಂಬಕೆ ಗೌರಿ ನಾರಾಯಣ ನಮೋಸ್ತುತೆ. For our garden as well as if any somebody requests the water, we can give it to them.
ಹಾಂ.
So in that way.
Correct.
ಇದು ಹೆಂಗ್ ಬೋರ್ವೆಲ್ ಟೈಪ್ ಮಾಡ್ತೀರಾ?
ಹಾಂ, ಬೋರ್ವೆಲ್.
ಬೋರ್ವೆಲ್ ಇದು.
ಅದು ಹಿಂಗೆ ಪಂಪ್ ಮಾಡ್ತಾರಲ್ಲ, ಆ ಟೈಪ್ ಮಾಡ್ತಾರೆ ಕರೆಂಟ್.
ಏನಿಲ್ಲ, ಕರೆಂಟ್ ಇದು ಪಂಪ್ ಗಿಂಪ್ ಏನಿಲ್ಲ.
ಹಾಂ, ಕರೆಂಟ್.
ಬಟನ್ ಸ್ಟಾರ್ಟ್ ಮಾಡಿದ್ರೆ ನೀರು ಬಂದ್ಬಿಡುತ್ತೆ.
ಹೇಳೋದು ಅಪ್ಪು.
ದಿವಾಸ್.
ಬೆಂಗಳೂರಿನಾಗೆಲ್ಲ ಕಮ್ಮಿ ಆಗ್ಬಿಟ್ಟೈತೆ.
ಹಾಂ,
ಹೌದು.
ಅಲ್ಲ, ನಮಗೆ ಒಂದು ಏನು ಹೆಮ್ಮೆ ಅಂತಂದ್ರೆ ನಮ್ಮವರು ನಮ್ಮ ಅಷ್ಟು ದೂರಿಂದ ನಮ್ಮ ಜೊತೆ ನಮಗೆ ಭೇಟಿ, ಪ್ರತಿ ವರ್ಷ ಬಂದಾಗ ನಾನು ಕಾಲ್ ಮಾಡಿ, ಫೋನ್ ಮಾಡಿ, ಎಲ್ಲರೂ ಅಪ್ಡೇಟ್ ಮಾಡಿ, ಎಲ್ಲರೂ ಕೋಆರ್ಡಿನೇಟ್ ಮಾಡ್ತಾರೆ ಅವರು ಆನಂದ್ ಅವರು.
ನಮಗೆ ನಾವು ಎಷ್ಟು ವರ್ಷ ಆಯ್ತು ಪರಿಚಯ ಆಗಿದ್ದೀವಿ. ಹೌದೌದು. ಹೌದು.
ನಿಮಗೆ ನೆರಳು ಬೇಕಾದ್ರೆ ನೆರಳು ಈ ಕಡೆ ಹಿಂದೆ ಬಾ, ಸ್ವಲ್ಪ ನೆರಳು ಐತೆ ನೋಡಿ.
ಬಾಯ್.
ಹಾಂ, ರೈಟ್. ಇನ್ನು ಇವತ್ತು ನಾವು ನಮ್ಮ ಗಂಗಾ ಮಾತಾ ಬೋರ್ವೆಲ್ ಪೂಜೆ ಮಾಡುವ ಪ್ರೋಗ್ರಾಮ್ ಇಟ್ಕೊಂಡಿದ್ದೀವಿ. ಬಟ್ ನೀವು ಇವತ್ತು ಬರ್ತೀರಿ ಅಂತ ನಮಗೆ ಅಂದ್ಕೊಂಡಿರಲಿಲ್ಲ.
ಹ್ಮ್. ಇರ್ಲಿಲ್ಲ.
ಸೊ ಆಕಸ್ಮಿಕವಾಗಿ ನೀವು ಬರೋದು ನಮ್ಗೆ ಗೊತ್ತಾಗಿರೋದ್ರಿಂದ ಈ ಬೋರ್ವೆಲ್ನ ನಿಮ್ಮ ಶುಭ ಹಸ್ತದಿಂದ ಅದನ್ನು ಉದ್ಘಾಟನೆ ಮಾಡಬೇಕಂತೇಳಿ ನಾವು ಅಂದ್ಕೊಂಡು ವೇಟ್ ಮಾಡ್ತಾ ಇದ್ದೀವಿ.
ಹ್ಮ್. ಪೂಜೆ ನಿಮ್ಮಿಂದನೇ ಮಾಡ್ಬೇಕಂತ ಹೇಳಿ.
ಇದು ಒಂದು ವಿಷಯ. ಆಮೇಲೆ ಅಕ್ಕವರು ನಮ್ಮ ಮನೆಗೆ ಯಾವಾಗ ಬಂದಿರಲಿಲ್ಲ,
ಬಂದಿಲ್ಲ, ಫಸ್ಟ್ ಟೈಮ್.
ಹಾಂ, ಫಸ್ಟ್ ಟೈಮ್.
ಮಕ್ಕಳು ಬಂದಿರಲಿಲ್ಲ.
ಹಾಂ.
ಹೌದು.
ನೀವು ನಮ್ಮ ಕರ್ಕೊಂಬಂದು ನಮ್ಮ ಮನೆಗೆ ಭೇಟಿ ಮಾಡಿಸಿ ನಮಗೆಲ್ಲ ಖುಷಿ ಕೊಟ್ಟಿದ್ರಿ.
ಅದೇ.
ಆನಂದ್ ಅವರಿಗೆ ಸಾಂಗ್ಲಿ ಕುಟುಂಬ ಪರಿವಾರದ ಪರವಾಗಿ ಅನಂತ ಅನಂತ ಧನ್ಯವಾದಗಳು.
ಧನ್ಯವಾದಗಳು.
ಓಕೆ, ಈ ಸುಸಂದರ್ಭದಲ್ಲಿ ತಮಗೆ ಒಂದು ನಮ್ಮ ಸಾಂಗ್ಲಿ ಕುಟುಂಬದ ಪರಿವಾರದ ಪರವಾಗಿ ಸತ್ಕಾರ ಅಷ್ಟೇ, ಸಿಂಪಲ್ ಸಿಂಪಲ್ ಆಗಿ.
ಹಾಂ, ಅದೇ ಪೂಜೆ ಎಲ್ಲ ಮಾಡಿದ್ದೀರಲ್ಲ ಅದಕ್ಕೆ.
ಹ್ಞೂ ಹ್ಞೂ
ಬದಲಿ.
ಹಾಂ, ಅದೇ.
ನಿಮಗೂ ಸಹ ಬಹಳ ಧನ್ಯವಾದಗಳು. ಡೆಲ್ಲಿಯಿಂದ ಬಂದು ಇಷ್ಟು ಸಂಪ್ರದಾಯ ನೋಡ್ತಾ ಇರೋದು, ನನ್ನ ಮಕ್ಕಳೇ ನೋಡ್ತಾ ಇದಾರೆ ಅಂದ್ರೆ ಖುಷಿ ಆಗ್ತಾ
ಹ್ಞೂ,
ಹಾಂ, ಕರೆಕ್ಟ್ ಕರೆಕ್ಟ್.
ಇದೆ.
ಅದು ಖುಷಿ ಅದು.
ಮಕ್ಕಳು ನೋಡೋದು ಬಹಳ ಇಂಪಾರ್ಟೆಂಟು.
ಹೌದು.
ಯಾಕಂದರೆ ಇದೆಲ್ಲ ಆನಂದ್ ಅವರ ರಕ್ತದಲ್ಲಿ ಇದೆ ಅಂಥೇಳಿ ಅವರೆಲ್ಲ ಇಷ್ಟು ಅಟ್ಯಾಚ್ಮೆಂಟ್ ಇಟ್ಕೊಂಡಿದ್ದಾರೆ.
ಅಡಿಗೆ ಆಮೇಲೆ. ಅದೇ ಅದೇ.
ಹೌದೌದು,
ಇಲ್ಲಾಂದ್ರೆ ಸುಮ್ಮ ಸುಮ್ಮನೆ ಬರಲ್ಲ ಅದು.
ನಾನು ಅದೇ ಅಂದೆ ಚಾಚಾ ನೋಡ್ದಂಗೆ.
ಹಾಂ, ಇಲ್ಲಾಂದ್ರೆ ಅಲ್ಲಿಂದ ಇಲ್ಲಿವರೆಗೆ ಬರೋದು ಯಾರಿಗೂ ಬೇಕಾಗಿಲ್ಲ.
ಹಾಂ, ಪಾಪ ಅಷ್ಟು
ಇಷ್ಟೊಂದು ದುಡ್ಡು ಖರ್ಚು ಮಾಡಿ, ಟೈಮ್ ವೇಸ್ಟ್
ಹೌದು.
ಟೈಮ್
ಮಾಡಿ, ರಜೆ ಹಾಕಿ
ಇವ್ರದ್ದು
ತಕ್ಕೊಂಡು ಎಷ್ಟು ಬ್ಯುಸಿ ಇದೆಲ್ಲ.
ಅವ್ರು ಬರ್ತಾರೆ ಅಂದಮೇಲೆ ಅದು ಅಷ್ಟು ಆತ್ಮೀಯತೆ ಇರೋದ್ರಿಂದ ಬರ್ತಾರೆ ಅವರು.
ಹಾಂ.
ಹೌದು.
ಹ್ಞೂ ಹ್ಞೂ ಸೊ ಅದಕ್ಕೆ ಅವ್ರು ಮಾಡ್ತಾರಂದ್ರೆ ಅದಕ್ಕೆ ನೀವು ಸಪೋರ್ಟ್ ಮಾಡ್ತೀರಿ.
ಇಲ್ಲ, ಇವ್ರು ಮಾಡ್ತಾರೆ ಭಯ್ಯ.
ನೀವು ಬಹಳ ಇಂಪಾರ್ಟೆಂಟು.
ಹಾಂ, ಹೌದು.
ನೀವೇ ಸಪೋರ್ಟ್ ಮಾಡಿದ್ರೆ ಅವ್ರು ಇಷ್ಟೆಲ್ಲ ಮಾಡ್ಲಿಕ್ಕೆ ಆಗೋದಿಲ್ಲ.
ಹೌದೌದು, ಅದು ಇಂಪಾರ್ಟೆಂಟ್ ಇದೆ ನಿಜವಾಗ್ಲೂ.
ಹಾಂ ಹ್ಞೂ
ಸಾವಕಾಶ. ರೀ ಮಾಲೆ ಆಮೇಲೆ ಹಾಕ್ತೀನಿ.
ಈಗ
ಹ್ಞೂ, ಅವರೇ ಹಾಕೋದು. ನಾನು ಹಾಕೋದು.
ಇದೇ.
ಇಲ್ಲ, ಹಾಕೋದು.
ಹೌದು.
ಅಂತ ಹೇಳಿ.
ಮತ್ತೆ ಯಾವಾಗ ಮತ್ತೆ ಹಾಕೊಡುದ್ರಿ ಇದು ಅಂತ
ಚೇಂಜ್ ಇಲ್ಲ. ಹಾಂ,
ಇಲ್ಲ,
ನಾವು.
ಲೇಡೀಸ್ ಯೂಶಲಿ ಟೊಪಿ ಆಗಲ್ಲ, ಬಟ್ ನಾವು ಇರ್ಲಿ ಅಂತ ಹಾಕ್ತಾ ಇದ್ದೀವಿ.
ಹಾಂ, ಇಲ್ಲ, ತಗೊಂಡ್ರಿ. ಹೌದು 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 ಹೌದು.
ಎಲ್ಲರೂ ಅದು ಮೂರು ಜನ ಹಾಕೊಂಡಿದ್ದಾರೆ, ಒಬ್ಬರೇ ಅಂದ್ಮೇಲೆ ಮತ್ತೆ ಚೆನ್ನಾಗಿ ಅನಿಸ್ತಾ ಇದೆ ನಿಮ್ಗೆ ಅದು.
ಕರೆಕ್ಟ್ ಕರೆಕ್ಟ್.
ಇಲ್ಲ, ಅಳಗಾಡತ.
ಇದು ಎತ್ಕೊಡ್ರಿ ಮೇಲೆ ಇದು ಅಣ್ಣ.
ಇರ್ಲಿ ಇರ್ಲಿ, ಪರವಾಗಿಲ್ಲ. ಹಾಂ ಅಪ್ಪು, ರೀ ಹಣ್ಣು.
ಸರ್ವಮಂಗಲ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೆ ತ್ರ್ಯಂಬಕೆ ಗೌರಿ ನಾರಾಯಣೇ ನಮೋಸ್ತುತೆ. ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭಾ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಓಂ ಶಾಂತಿ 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 ಶಾಂತಿ.
ಬರ್ರಿ ಬರ್ರಿ, ನಮ್ ಬೋರ್ ನೀರ್ ಬಂತು ರೀ.
ಸಾಕ್, ನೀರ್ ಭಾಳ ವೇಸ್ಟ್ ಮಾಡ್ಬೇಡ.
ಬಾ ಸುಜಾತ. ಎಲ್ಲರಿಗೂ ಚಲೋ ಆಯ್ತು.
ಅಲ್ಲಿ ಬಂದ್ ಮಾಡಿದೆ.
ಹೂವ ನೋಡ್ರಿ ನೀರ ಚಲೋ ಆಯ್ತು. ಎಲ್ಲರಿಗೂ ಯಾರಿಗೆ ಬೇಕಲ್ಲ ನೀರು.
ಅವರೆಲ್ಲ ಸೇರಿ ನಾವು ಫಂಕ್ಷನ್ಸ್ ಮಾಡ್ತೇವೆ.
ಹೌದಾ? ಅದು ಎವ್ರಿ ಸ್ಯಾಟರ್ಡೆ ಸಂಡೇನಾ?
ಹಾಂ ಹಾಂ, ಏನಾದ್ರು ಪ್ರೋಗ್ರಾಮ್ಸ್ಗಳು ಇರ್ತದೆ, ಕಲ್ಚರಲ್ ಆಕ್ಟಿವಿಟೀಸು, ಆರೋಗ್ಯ ಮೇಳ.
ಹೌದಾ? ಮತ್ತೆ ಹೆಂಗ್ ನೋಡ್ಬೋದು ನಾವು? ಅಂದ್ರೆ
ನಾನು ಲಿಂಕ್ ಕಳಿಸ್ತೇನೆ ನಿಮ್ಗೆ.
ಕಳ್ಸ್ಕೊಡ್ರಲ್ಲ, ಲಿಂಕ್ ಕಳ್ಸ್ಕೊಡ್ರಿ, ಓದ್ತೀನಿ.
ಟಚ್ ಖುಷು.
ನೀವು ಇದಕ್ಕೆ ನಿಮ್ದು ಏನೇನಿದೆಯಲ್ಲ ಕಳ್ಸ್ಕೊಡಿ ನಮಗೆ.
ಒಂದು ಫೋಟೋ. ಹಾಂ, ಆಯ್ತಾಯ್ತು.
ಹಾಂ, ಹ್ಞೂ, ನಾವೆಲ್ಲ ನೋಡ್ಕೊತೀವಿ ಅದೆಲ್ಲ.
ನನ್ನ ಜೊತೆಗೆ ಫೋನ್.
ಕಾಣಿಸ್ತದೆ ನಿಮ್ಗೆ ಕಲರು. ಅದೆಲ್ಲ ರೆಡಿ ಮಾಡ್ಕೊಂಡು ಫಂಕ್ಷನ್ ಯಾವಾಗಾದ್ರೂ ಒಂದ್ಸರಿ ಹಾಕೋಬೋದು.
ಹೌದಾ? ಆಯ್ತು ಆಯ್ತು. ಹೌದು, ನಮ್ಮ ಸೀರೆ ಭಾಳ ಡಿಮಾಂಡ್ ನಮ್ದು.
ಅದೇ ಅದೇ, ಯಾಕಂದ್ರೆ ಇಲ್ಲೆಲ್ಲ ನೋಡ್ತಾ ಇದ್ದೀನಲ್ಲ, ಎಷ್ಟು ನಾಲ್ಕು ಇದ್ರಲ್ಲಿ ರೆಡಿ ಆಗಿದ್ದೀರಾ.
ಬಾಯ್ ಬಾಯ್.